Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಏನಪ್ಪ ಅಂದರೆ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ಒಂದು ಲಿಪ್ ಬಾಮ್ ಕಂಡ್ರೆ, ಲಿಪ್ಸ್ಟಿಕ್ಕು ಸಹ ಅಂತ ಅನ್ಬೋದು. ಇದರಲ್ಲಿ ಯಾವುದೇ ತರಹದ ಕೆಮಿಕಲ್ಲು ಸಹ ಇರೋದಿಲ್ಲ. ಈ ಚಿಕ್ಕ ಮಕ್ಕಳಿಗೆಲ್ಲ ಒಂದು ಲಿಪ್ಸ್ಟಿಕ್ ಅಂದಮೇಲೆ ಕ್ರೇಜ್ ಇದ್ದೇ ಇರುತ್ತೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ. ಅಂಥ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಥರ ಮನೆಯಲ್ಲೇ ಒಂದು ಲಿಪ್ ಬಾಂಬು ಲಿಪ್ಸ್ಟಿಕ್ಕು ಮಾಡಿಟ್ಕೊಂಡ್ರೆ ತುಂಬ ಹೆಲ್ಪ್ ಆಗ್ತದೆ. ಹಾಗೆ ಇದರಲ್ಲಿ ಯಾವ ಥರ ಕೆಮಿಕಲ್ಲು ಸಹ ಇಲ್ಲ. ಇದರಲ್ಲಿ ಯೂಸ್ ಮಾಡೋ ಅಂಥ ಪದಾರ್ಥ ಎರಡೇ, ಒಂದು ಬೀಟ್ರೋಟು, ಹಾಗೆ ಇದು ವ್ಯಾಸ್ಲಿನ್ ಪೆಟ್ರೋಲಿಯಂ ಜೆಲ್ಲಿ ಕಣ್ರಿ ಇದು. ಇವಾಗ ನಾನಿಲ್ಲಿ ಒಂದು ಬೀಟ್ರೋಟ್ನ, ನೀವು ಇದರಲ್ಲಿ ಕ್ಯಾರೆಟಲ್ಲೂ ಸಹ ಮಾಡ್ಕೋಬೋದು, ಪರ್ಪಸ್ಸಾಗಿ ಇದೆ ಅಂತ ಏನಿಲ್ಲ. ನೀವು ಕ್ಯಾರೆಟಲ್ಲಿ ಮಾಡ್ಕೋಬೋದು, ಬೀಟ್ರೋಟಲ್ಲಿ ಮಾಡ್ಕೋಬೋದು, ಆಮೇಲೆ ರೋಸ್ ಇರುತ್ತೆ ನೋಡಿ, ರೋಸಲ್ಲೂ ಸಹ ಮಾಡ್ಕೋಬೋದು ನೀವು. ಅದನ್ನು ಸಹ ಏನಿಲ್ಲ, ತಂದು ಮನೇಲಿ ಕ್ಲೀನಾಗಿ ಅದರದ್ದು ಪಲ್ಪಲ್ಲಿ ಆ ಒಂದು ಜ್ಯೂಸ್ ತೊಗೊಂಡು ಆ ಜ್ಯೂಸಲ್ಲಿ ಮಾಡ್ಕೊಳ್ಳೋವಂಥದ್ದು ಸ್ನೇಹಿತರೆ. ಇವಾಗ ನಾನಿಲ್ಲಿ ಬೀಟ್ರೋಟಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಬೀಟ್ರೋಟ್ ತೊಗೊಂಡಿದ್ದೀನಿ. ಆ ಬೀಟ್ರೋಟ್ನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು ಮಿಕ್ಸಿ ಜಾರಲ್ಲಿ ತೊಗೊಂಡಿದ್ದೀನಿ ಕಣ್ರಿ. ಇದನ್ನು ನೀರು ಹಾಕ್ಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು 2 ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದು ಕಣ್ರಿ, ತುಂಬ ಹಾಕ್ಕೊಂಡಿಲ್ಲ. ಇವಾಗ ಏನು ಮಾಡೋದು ಅಂದರೆ ಒಂದು ಸ್ಟೇನರ್ ಸಹಾಯದಿಂದ ಇದನ್ನು ಎಲ್ಲ ಒಂದು ಇದಕ್ಕೆ ಹಾಕ್ಕೊಂಡು ಫಸ್ಟ್ ಇದ್ರದ್ದು ರಸ ತಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇವಾಗ ರಸನೆಲ್ಲ ನೀಟಾಗಿ ಹಿಂಡ್ಕೊಂಡಿದ್ದೀನಿ ಕಣ್ರಿ. ಇದು ಅದ್ರ ವೇಸ್ಟು, ಇದು ಸಹ ಏನು ವೇಸ್ಟ್ ಆಗೋದಿಲ್ಲ. ನೀವು ಇದನ್ನು ಗಿಡಗಳಿರುತ್ತಲ್ಲ, ಆ ಗಿಡದ ಬುಡಕ್ಕೆ ಹಾಕಿದ್ರೆ ಒಂದು ಒಳ್ಳೆ ಗೊಬ್ಬರ ಆಗ್ತದೆ. ಇದನ್ನು ಪಕ್ಕದಲ್ಲಿಟ್ಟು ಈಗ ಇದನ್ನೇನು ಮಾಡೋಣ ಅಂದರೆ ಒಂದು ದಪ್ಪ ತಳದ ಬಾಣಲಿಗೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಆಲ್ರೆಡಿ ಸ್ಟವ್ ಆನ್ ಮಾಡಿ ಒಂದು ದಪ್ಪ ತಳದ್ದು ಬಾಣಲಿ ಇಟ್ಟಿದ್ದೀನಿ ಕಣ್ರಿ. ಅದಕ್ಕೆ ನಾವು ಜ್ಯೂಸ್ ಇಟ್ಕೊಂಡಿದ್ವಲ್ಲ, ಆ ಜ್ಯೂಸನ್ನು ಸಹ ಎಲ್ಲದು ಹಾಕ್ಕೊಳ್ಳೋಣ. ಹಾಗೆ ಇದನ್ನು ಹೈ ಫ್ಲೇಮಲ್ಲೇ ಕುದಿಲಿಕ್ಕೆ ಬಿಡಬೇಕು. ನೋಡಿ ಸ್ನೇಹಿತರೆ, ಒಂದು 5 ನಿಮಿಷ ಕುದ್ದಿದ ತಕ್ಷಣವೇ ಇದನ್ನು ಇಳಿಸ್ಕೊಳ್ಳೋಣ. ನೀವೇ ನೋಡ್ಬೋದು ಸ್ನೇಹಿತರೆ, ಆವಾಗಲೇ ನಾನು ಜ್ಯೂಸ್ ಹಾಕ್ಬೇಕಾದ್ರೆ ಎಷ್ಟೊಂದಿತ್ತು, ಈಗ ಎಷ್ಟು ಕಮ್ಮಿ ಆಗಿದೆ ಅಂತ. ಈಗ ಎಲ್ಲ ಇದನ್ನು ಇದು ಮಾಡಿಕೊಂಡು ಈ ಪೆಟ್ರೋಲಿಯಂ ಜೆಲ್ಲಿ ಇತ್ತಲ್ಲ, ಈ ಪೆಟ್ರೋಲಿಯಂ ಜೆಲ್ಲಿನ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಪೆಟ್ರೋಲಿಯಂ ಜೆಲ್ಲಿನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಹಾಗೆ ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡೋಣ.
ನೀವು ಇದನ್ನು ಬಿಸಿ ಇದ್ದಾಗಲೇ ಹಾಕ್ಕೊಂಡು ತಿರುಗಿಸ್ಕೋಬೇಕು. ಯಾಕೆ ಅಂದರೆ ತಣ್ಣಗಾಗೋದ್ರೆ ಪೆಟ್ರೋಲಿಯಂ ಜೆಲ್ಲಿ ಕರ್ಗೋಗೋದಿಲ್ಲ. ಅದಕ್ಕೆ ಈ ಜ್ಯೂಸು ಬಿಸಿ ಇದ್ದಂಥ ಕಾಲದಲ್ಲೇ ನೀವು ಈ ಪೆಟ್ರೋಲಿಯಂ ಜೆಲ್ಲಿನ ಹಾಕಬೇಕಾಗ್ತದೆ. ನಿಮಗೆ ಬೇಕಿದ್ದರೆ ಇದಕ್ಕೆ ಜೇನುತುಪ್ಪನೂ ಸಹ ಹಾಕೋಬೋದು. ಜೇನುತುಪ್ಪ ಮತ್ತು ಕೊಬ್ಬರಿ ಎಣ್ಣೆನೂ ಸಹ ಹಾಕೋಬೋದು ಇದಕ್ಕೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಿಂಪಲ್ಲಾಗಿ ಮತ್ತು ಸೂಪರಾಗಿ ಮನೇಲೇ ಲಿಪ್ಸ್ಟಿಕ್ ಮಾಡ್ಕೋಬೋದು ಅಂತ. ಈಗ ನೋಡಿ, ಒಂದು ತಿಕ್ನೆಸ್ ಎಷ್ಟು ತಿಕ್ನೆಸ್ ಆಗಿ ಬಂದಿದೆ ಅಂತ. ನೀವು ಈ ಥರ ಒಂದು ಡಬ್ಬಿ ಇದ್ದರೆ ಆ ಡಬ್ಬಿಲಿ ಸ್ಟೋರ್ ಮಾಡಿ ಇಟ್ಕೊಬಿಡಿ, ಫ್ರಿಜ್ಜಲ್ಲೆಲ್ಲ ಇಟ್ಕೊಳ್ಳಿ. ಇವಾಗ ಇದು ಹೆಚ್ಚು ಕಮ್ಮಿ ಅಂದರೂ ನನಗೆ 2 ತಿಂಗಳಂತೂ ಯೂಸ್ ಬರುತ್ತೆ ಕಣ್ರಿ. ನಾನು ಇದನ್ನು ಈ ಒಂದು ಡಬ್ಬಿಲಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರು ಇದು ಸಹ ಇದು 2 ತಿಂಗಳಾದರೂ ಏನೂ ಆಗೋಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಿಂಪಲಾಗಿ ಮನೇಲೇ ಲಿಪ್ಸ್ಟಿಕ್ ಮಾಡ್ಕೋಬೋದು ಅಂತ. ಅದು ಸಹ ಹೈಜೀನಿಕ್ಕಾಗಿ ಪ್ಯೂರ್ ಲಿಪ್ಸ್ಟಿಕ್ಕು ಕಣ್ರಿ, ಯಾವುದು ಸೈಡ್ ಎಫೆಕ್ಟೇ ಇಲ್ದಿರೋದು. ಸಣ್ಣ ಮಕ್ಳಿಗೂ ಸಹ ನೀವು ಯೂಸ್ ಮಾಡ್ಬೋದು. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಹೇಗೆ ಯೂಸ್ ಆಯಿತು ಅಂತ ಕಾಮೆಂಟ್ ಮಾಡಿ. Thank you.